ಆಗುತ್ತೆ. ಅದಕ್ಕೋಸ್ಕರ ಅವ್ರ ಹೆಸರು ಹೇಳಕ್ ಇಷ್ಟಪಡಲ್ಲ.
ಸರ್, ನಿನ್ನೆ ಸಾಹೇಬರು ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ ಹೇಳಿದ್ರು, ಅದಕ್ಕೆ ಸ್ಪಷ್ಟೀಕರಣ ಕೇಳಿ.
ಅದಕ್ಕೋಸ್ಕರ
ಓಲೈಕೆ ಮಾಡಬೇಡಿ, ಓಲೈಕೆ ಬೇಡ.
ಅಣ್ಣ, ಒಂದ್ ನಿಮಿಷ ತಡಿಯೋ, ಒಂದ್ ನಿಮಿಷ ತಡಿಯಪ್ಪ.
ಈಗ ಓಲೈಕೆ ಬೇಡ ಇಲ್ಲಿ. ನಿನ್ನೆದ್ರ ಬಗ್ಗೆ ಮಾತಾಡಿ.
ಕೇಳಿ ಕೇಳಿ ಕೇಳಿ.
ನಾನೇ ನಾನೇ ನಾನು ಕೇಳಪ್ಪ ಇಲ್ಲಿ ಶಿವಗೌಡ, ನಾನು ಯಾಕೆ ನಾನು ಯಾಕೆ ಇವತ್ತು ವೇದಿಕೆಗೆ ಬಂದಿದ್ದೀನಿ ಹಂಗಾರೆ?
ನಿನ್ನೆ ಮಾದಿಗ ಸಮಾವೇಶದಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತಾರೆ, ಇದು ಬೇಡ ಅಂದ್ರೆ ಸ್ಪಷ್ಟೀಕರಣ ಕೊಡಿ
ಬರ್ದೆ ಹಂಗೆ ಓಡೋಗ್ಬೋದಿತ್ತಲ್ಲ.
ಕೇಳೋಣ, ಹೇಳೋಣ.
ನಾನು ಇವತ್ತು ಸ್ವಾಮೀಜಿಗಳು ಇಲ್ಲೇ ಇದ್ದಾರೆ. ಯಾರಿಗೂ ನ್ಯಾಯ ಬರ್ಬೇಕು ಅಂತ ನಿಮಗೆ ಅನ್ಯಾಯ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಅದನ್ನ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಇವತ್ತು ಕೂಡ ಹೇಳ್ತಾ ಇದ್ದೇನೆ, ನಿಮ್ಗೆ ಅನ್ಯಾಯ ಆಗ್ಬಾರ್ದು.
ಸರ್. ಡಾಟಾ ಇಲ್ದಂಗೆ ತಾವು ಹೆಂಗೆ ಜಾರಿ ಆಗ್ಬೇಕು ಅಂತೀರಾ? ಡಾಟಾ ಇಲ್ಲದೆ ಅಲ್ಲ, ಡಾಟಾ ಇಲ್ಲದೆ ತಾವು ಯಾಕೆ ಹೇಳ್ತೀರಾ?
ಸರಿ, ಅದಕ್ಕೆ ನಾನು ಇವ್ರು ಇವ್ರು
ಅಧಿವೇಶನ ಮಾತಾಡೋಣ, ಮಾತಾಡೋಣ.
ಡಾಟಾ ಬೇಡ, ಡಾಟಾ ಬೇಕಲ್ಲ ಸರ್.
ಹೇಳಿರ್ತಕ್ಕಂಥ, ಏ ತಡೆಯೋಣ ಒಂದ್ ನಿಮಿಷ.
ಡಾಟಾ ಇಲ್ಲದೆ ಹೇಗೆ ಹೇಳ್ತೀರಿ?
ಇವ್ರು ಹೇಳಿರ್ತಕ್ಕಂಥ ಪಾಯಿಂಟ್ ನಾನು ನೋಟ್ ಮಾಡ್ಕೊಂಡಿದ್ದೇನೆ. ಅವ್ರು ಹೇಳಿರ್ತಕ್ಕಂಥ ಸೆನ್ಸಿಬಲ್ ಆಗಿದೆ, ಅದನ್ನ ಮಾತಾಡ್ತೇನೆ ಅಂತ ಹೇಳ್ತಾ ಇದ್ದೇನಲ್ಲ.
ನಮ್ದಿಷ್ಟೇ. ಮಾನ್ಯ ವಿಜಯನ್ ಸಾಹೇಬರು,
ಅಲ್ಲ, ಅದನ್ನ ನಿನ್ನೆ ಸ್ಟೇಟ್ಮೆಂಟ್ ಸ್ಪಷ್ಟೀಕರಣ ಕೊಡ್ಲಿ.
ನೀನ್ ಹೇಳಿದ್ದು ಸರಿ ಇದೆ ಕಣೋ, ನೀನ್ ಹೇಳಿದ್ದು ಸರಿ ಇದೆ,
ಮಾನ್ಯ ವಿಜೇಂದ್ರ ಸಾಹೇಬರು,
ಪೇಪರ್ ಸ್ಟೇಟ್ಮೆಂಟ್.
ಹೇಳಿದ್ದು ಸರಿ ಇದೆ.
ಇರೋದು ನಮ್ಗಳ ಸೇವೆಗೆ.
ನಾನು ಒಪ್ಕೊಳ್ತಾ ಇದ್ದೇನೆ, ನಾನೇ ಒಪ್ಕೊಳ್ತೀನಿ.
ಆಯ್ತು ಆಯ್ತು
ಆಯ್ತು ಸರ್, ಆಯ್ತು ಸರ್, ಇವಾಗ ಸ್ಪಷ್ಟೀಕರಣ ಕೊಟ್ರಿ, thank you.
ಕೇಳಿ, ಆಯ್ತು ಆಯ್ತು ಆಯ್ತು. ಈಗ ನಾನು ಅಲ್ಲ ಅಲ್ಲ ವಿಜೇಂದ್ರ ಸಾಹೇಬರು ಯುವಕರಿದ್ದಾರೆ, ಭವಿಷ್ಯದಲ್ಲಿ ಒಳ್ಳ.
ನೀನ್ ಹೇಳೋದು ಸರಿ ಇದೆ, ನಾನೇ ಒಪ್ಕೊಳ್ತೀನಿ.